ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆಗಸ್ಟ್ ಇಪ್ಪತ್ತರಂದು ದಿವಂಗತ ಡಿ ದೇವರಾಜ್ ಅರಸುರವರ ಒಂದು ನೂರ ಒಂಬತ್ತನೇ ಜನ್ಮ ದಿನಾಚರಣೆಯನ್ನು ಹುಕ್ಕೇರಿ ತಾಲೂಕಿನಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಗುವುದು ಎಂದು ಹುಕ್ಕೇರಿ ತಹಶೀಲ್ದಾರ್ ಮಂಜುಳಾ ನಾಯಿಕ್ ಹೇಳಿದರು. ಅವರು ಇಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಹಮ್ಮಿಕೊಂಡ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ, ಆಗಸ್ಟ್ ಇಪ್ಪತ್ತರಂದು ಜರುಗಲಿರುವ ದಿವಂಗತ ಡಿ ದೇವರಾಜ್ ಅರಸರವರ ಜನ್ಮ ದಿನಾಚರಣೆಯನ್ನು ನಗರದ ಕೋಟೆ ಭಾಗದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಭಾಭವನದಲ್ಲಿ ಅರ್ಥಪೂರ್ಣವಾಗಿ ಜರುಗಿಸಲಾಗುವುದು ಹಾಗೂ ಆಗಸ್ಟ್ ಹದಿನಾಲ್ಕರಂದು ಹರ್ ಘರ್ ತಿರಂಗಾ ಸಮಾರಂಭವನ್ನು ತಾಲೂಕಿನ ಪ್ರತಿ ಮನೆಗಳ ಮೇಲೆ ತಿರಂಗಾ ಧ್ವಜ ಹಾರಿಸಿ ಸಂಭ್ರಮಿಸಬೇಕು ಎಂದರು.
ದಿವಂಗತ ದೇವರಾಜ ಅರಸು ಅವರ ಒಂದು ಜನ್ಮ ದಿನಾಚರಣೆ, ಒಂದೂರ ಒಂಬತ್ತನೇ ಜನ್ಮ ದಿನಾಚರಣೆ ಅಂಗವಾಗಿ ಇವತ್ತೊಂದು ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಸೊ ಸಂಬಂಧಿಸಿದ ಎಲ್ಲ ಅಧಿಕಾರಿಗಳು ಮತ್ತು ನಮ್ಮ ಒಂದು ಪತ್ರಿಕಾ ಮಾಧ್ಯಮದ ಮಿತ್ರರು, ಎಲ್ಲ ಮುಖಂಡರು ಎಲ್ಲರೂ ಕೂಡ ಬಂದಿದ್ದರು. ಅದೇ ಅದೇ ಯಾವ ಥರ ಲಾಸ್ಟ್ ಟೈಮ್ ನಾವು ಮಾಡಿದ್ವಿ, ಈ ಥರ ಈ ಸಾರಿನೂ ಕೂಡ ನಾವೇನಂದ್ರೆ ಅತಿ ವಿಜೃಂಭಣೆಯಿಂದ ಎಲ್ಲ ತಾಲೂಕು ಮಟ್ಟದಲ್ಲಿ ಮತ್ತು ಅದೇ ಥರನಾಗಿ ನಾವು ನಮ್ಮದು ಕೋಟೆ ಇದರಿಂದ ಸ್ಟಾರ್ಟ್ ಮಾಡ್ತೀವಿ. ಪೂಜೆ ಸ್ಟಾರ್ಟ್ ಮಾಡಿಕೊಂಡು ಅದನ್ನು ಯಥಾಸ್ಥಿತಿ ಮಾಡ್ಕೊ ಇದು ಮಾಡಲಿಕ್ಕೆ ಒಂದು ಡಿಸಿಷನ್ ಮಾಡಲಾಯಿತು. ಅದೇ ಥರನಾಗಿ ನಮಗೆ ನಿನ್ನೆ ಒಂದು ಸರ್ಕ್ಯುಲರ್ ಕೂಡ ಬಂತು. ಈಗ ನಮ್ಮದು ಒಂದು ಭಾರತ ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ಅಂಗವಾಗಿ ಹರ್ ಘರ್ ತಿರಂಗಾ ಕಾರ್ಯಕ್ರಮಗಳನ್ನು ಎಲ್ಲ ಒಂದು ಜಿಲ್ಲಾದ್ಯಂತ, ದೇಶಾದ್ಯಂತ ಆಚರಿಸುವ ನಿಟ್ಟಿನಲ್ಲಿ ನಮ್ಮ ತಾಲೂಕಾ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕನ್ಸರ್ನ್ಡ್ ಎಲ್ಲ ಆಫೀಸರ್ಸಿಗೆ ಕರ್ಕೊಂಡು ಅದನ್ನೊಂದು ಪೂರ್ವಭಾವಿ ಸಭೆಯನ್ನು ಮಾಡಿಕೊಂಡು ನಾಳೆ ಮಾರ್ನಿಂಗ್ ಏನೈತಲ್ಲ ಎಲ್ಲರೂ ಅಂದರೆ ಒಂದು ನಮ್ಮ ಕಳೆದ ಸಾಲಿನಲ್ಲಿ ಏನು ಮಾಡಿದ್ವಿ ಶಿಲಾಫಲಕಗಳಾಯಿತು, then ಅದೇ ತೆರನಾಗಿ ತಿರಂಗ ಯಾತ್ರಾ, ತಿರಂಗ ರ್ಯಾಲಿ, then ಮಕ್ಕಳ ಒಂದು ಪ್ರಬಂಧ ಸ್ಪರ್ಧೆ, ಭಾಷಣ ಸ್ಪರ್ಧೆ, ಈ ಥರ ಎಲ್ಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅದನ್ನು ಒಂದು ಅತಿ ವಿಜೃಂಭಣೆಯಿಂದ ಒಂದು ಅಮೃತ ಮಹೋತ್ಸವವನ್ನು ಆಚರಿಸುವ ನಿಟ್ಟಿನಲ್ಲಿ ಮೊನ್ನೆ ಸರ್ಕಾರ ಸುತ್ತೋಲೆಯನ್ವಯ ನಾವೆಲ್ಲ ಸಹ ಮತ್ತು ನಮ್ಮ ಸಂಬಂಧಿಸಿದ ಅಧಿಕಾರಿಗಳು ಕೂಡ ಹೇಳಿದ್ವಿ. ನಾಳೆ ಮಾರ್ನಿಂಗ್ ನಮ್ಮ ಒಂದು ತಾಲೂಕಾ ವ್ಯಾಪ್ತಿಯಲ್ಲಿ, ಹುಕ್ಕೇರಿ ತಾಲೂಕಾ ವ್ಯಾಪ್ತಿಯಲ್ಲಿ ಅದನ್ನು ಮಾಡ್ತೀವಿ.
ಸಭೆಯಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಎಂಡಿ ಪಾಟೀಲ್, ಸಮಾಜ ಕಲ್ಯಾಣ ಅಧಿಕಾರಿ H A Mahmood, B R C A S Padmannavar, M D Patil, Siddu Naik, Santosh Ramagonatti, A I Naikwadi, A S I A S Sanadi, ಅರಣ್ಯ ಅಧಿಕಾರಿ B L Sanadi, E C Parthanahalli, T M C manager Mallikarjun Gudiketar ಮೊದಲಾದವರು ಉಪಸ್ಥಿತರಿದ್ದರು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.